Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Revanna ಅವರ ಬಂಧನವನ್ನು ಖಂಡಿಸಿ ಹಾಸನದಲ್ಲಿ ಜೆಡಿಎಸ್ ನ ಬೃಹತ್ ಪ್ರತಿಭಟನೆ ಆಗಿದೆ. ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣ ಅವರು. ಹೇಳಿ ಸರ್, ಈ ಒಂದು ಪ್ರತಿಭಟನೆ.
ನಮ್ಮೆಲ್ಲರ ಒತ್ತಾಯ ಎಸ್ ಐ ಟಿ ತನಿಖೆ ಇವತ್ತು ಹಾದಿ ತಪ್ಪುತ್ತಿರುವಂತ ವಿಚಾರವಾಗಿ ಈ ಒಂದು ತನಿಖೆಯನ್ನು ಸಿಬಿಐಗೆ ವಹಿಸಬೇಕು. ನ್ಯಾಯಸಮ್ಮತವಾದಂಥ ತೀರ್ಮಾನ ಬರಬೇಕು. ತಪ್ಪಿತಸ್ಥರಿಗೆ ಒಂದು ತಲೆದ ಏನು ಈ ಒಂದು ನೆಲದ ಕಾನೂನಿಗೆ ತಲಬಾಗಬೇಕು. ಇದು ಅಶ್ಲೀಲ ವಿಡಿಯೋ ಮಾಡಿರ್ತಕ್ಕಂಥವ್ರಿಗೆ, ಅದನ್ನು ಪ್ರೊಕ್ಯೂರ್ ಮಾಡಿರ್ತಕ್ಕಂಥವ್ರಿಗೆ, ಅದೇ ರೀತಿ ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡಿರ್ತಕ್ಕಂಥವ್ರಿಗೆ ಅವ್ರಿಗೆಲ್ಲ ನ್ಯಾಯಯುತವಾದಂಥ ಕ್ರಮ ಹಾಕಬೇಕು. ಇವತ್ತು HD Revanna ಅವ್ರ ನಿರಪರಾಧಿಗಳು, ಅವ್ರನ್ನ ಕೂಡಲೇ ಎಸ್ ಐ ಟಿ ಬಿಡುಗಡೆ ಮಾಡಬೇಕು ಅಂತ ನಮ್ಮೆಲ್ಲರ ಒತ್ತಾಯ. ಇದು ನ್ಯಾಯಸಮ್ಮತವಾಗಿ ತನಿಖೆ ಆಗ್ತಾ ಇಲ್ಲ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಆ ಕಾರಣದಿಂದ ಸಿಬಿಐಗೆ ವಹಿಸಬೇಕು ಅಂತ ನಮ್ಮೆಲ್ಲರ ಒಕ್ಕೋರಿನ ಅಭಿಪ್ರಾಯ ಸರ್.
ಸಾವಿರಾರು ಜನ ಸೇರಿದ್ದಾರೆ, ಎಲ್ಲರದ್ದು ಕೂಡ ಒಂದು ನೋವಿದೆ. ರೇವಣ್ಣ ಅವರ ಬಂಧನದ ಬಗ್ಗೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಇವತ್ತು ಟೋಟಲಿ ಸರ್ಕಾರ ಇದರಲ್ಲಿ ಸರ್ಕಾರದ ಮಹಾನ್ ವ್ಯಕ್ತಿಗಳ ಕೈವಾಡನೆ ಬಹುಶಃ ನಿನ್ನೆಯ ಆಡಿಯೋ ತುಣುಕಿನಲ್ಲಿ ಇವತ್ತು ಸಾಬೀತಾಗ್ತಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಇಡೀ ರಾಜ್ಯ ದಿಗ್ಭ್ರಮೆಗೊಂಡಿದೆ. ಸರ್ಕಾರದಲ್ಲಿರ್ತಕ್ಕಂಥ ಪ್ರಾತಿನಿಧ್ಯ ಹೊಂದಿರುವಂಥ ನಾಯಕರುಗಳೇ ಇವತ್ತು ಹೆಣ್ಣು ಮಕ್ಕಳ ಮಾನವನ್ನ ಬೀದಿಗಿಟ್ಟಿರ್ತಕ್ಕಂಥ ಒಂದು ವಿಚಾರ ಇವತ್ತು ಸಾಬೀತಾಗ್ತಿರುವಂಥ ಹಿನ್ನೆಲೆಯಲ್ಲಿ ಎಸ್ ಐ ಟಿನಲ್ಲಿ ನಿಜವಾದಂಥ ಒಂದು ನ್ಯಾಯ ಸಿಗಲ್ಲ. ಇದು ಸಿ ಬಿ ಐಗೆ ವಹಿಸಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. HD Revanna ಅವರ ಕೂಡಲೇ ಬಿಡುಗಡೆ ಮಾಡಬೇಕು. ಹಿಂದೆ ಮುಂದಿನ ದಿನಗಳಲ್ಲಿ ಈ ಒಂದು ಪ್ರತಿಭಟನೆ ಉಗ್ರ ರೂಪ ತಳಹಂತದಿಂದನೂ ಕೂಡ ತಾಳುತ್ತೆ ಅನ್ನೋದನ್ನ ಸರ್ಕಾರಕ್ಕೆ ಎಚ್ಚರಿಕೆ ಆಗಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಈಗ DKShivakumar ಹೇಳ್ತಾರೆ ಇದೆಲ್ಲವೂ ಕೂಡ ಸುಳ್ಳಿನ ಕಂತೆ ಸರ್, ಸರ್ ಇದೆಲ್ಲವೂ ಕೂಡ ಸುಳ್ಳಿನ ಕಂತೆ ಅಂತ DKShivakumar ಹೇಳ್ತಾರೆ ಸರ್. ಸುಳ್ಳಿನ ಕಂತೆ ಅಂತ ಹೇಳ್ತಾರೆ ಸರ್.
ಸರ್, ಈಗ ಅವರೆಲ್ಲರೂ ಕೂಡ ಇದರಿಂದ ಹೊರಗಡೆ ಬರಬೇಕು ಅಂದ್ರೆ ಅವರು ಕೂಡ ಸೇರ್ದಂಗೆ ಸಿ ಬಿ ಐಗೆ ವಹಿಸೋದಕ್ಕೆ ತೀರ್ಮಾನ ಮಾಡಲಿ ಸರ್. ಡಿ ಕೆ ಸಾಹೇಬರು ಕೂಡ ಸಮ್ಮತನ ವ್ಯಕ್ತ ಮಾಡಲಿ, ನ್ಯಾಯಯುತವಾದಂಥ ತೀರ್ಮಾನ ಸಿ ಬಿ ಐಯಿಂದ ಹೊರಬರಲಿ, ಅದು ನಮ್ಮೆಲ್ಲರ ಒತ್ತಾಯ.
ಇದು ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣ ಅವರ ಮಾತುಗಳು. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.